ಹಾಯ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಪ್ಪ. ಈ ವಿಡಿಯೋ ಒಂದೆರಡು ದಿನದ ಹಿಂದೆನೇ ಬರಬೇಕಿತ್ತು, ಸ್ವಲ್ಪ ಕೆಲಸ ಜಾಸ್ತಿ ಇದ್ದಿದ್ದರಿಂದ ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಸ್ ನೋಡಿ. ಆ, ವೀಣಮ್ಮ, ಆ, ಯುಗಾದಿ ಹಬ್ಬದ ಸಾಮಾನು ತರಬೇಕು, ಸಂತೆಗೆ ಹೋಗ್ಬಿಟ್ಟು ಬರ್ತೀವಿ. ಒಂದು ಸ್ವಲ್ಪ ಮನೆ ಕಡೆ ನೋಡ್ಕೊತಾ ಇರು, ಆಯಿತಾ? ಹ್ಞೂ ಸರಿ ಅತ್ತೆ, ಹೋಗ್ಬಿಟ್ಟು ಬನ್ನಿರಿ. ಏನೇನು ಬೇಕಮ್ಮ ಆಯ್ತು ಸಾಮಾನು? ಇನ್ನೇನತ್ತೆ, ನಿಮಗೆ ಗೊತ್ತಿಲ್ಲದಿರೋದೇನೈತೆ? ನೀವೆಲ್ಲ ಅವಾಗಿಂದ ಹಬ್ಬ ಮಾಡ್ಕೊಂಬಂದಿರ, ನಾನು ಕೇಳೋದೇನೈತೆ ಅದರಲ್ಲಿ? ನಿಮಗೆ ಗೊತ್ತಿಲ್ಲ? ಹಂಗಲ್ಲಮ್ಮ, ನಾವು ಮಾಡೋ ಅಡುಗೆಗಳು ಬೇರೆ, ನೀವು ಬೇರೆ ಮಾಡ್ತೀರಾ. ನಿನ್ಗೆ ಏನೇನು ಬೇಕು ಅಂತ ಹೇಳು. ಇನ್ನೇನತ್ತೆ, ಹಬ್ಬಕ್ಕೆ ಒಬ್ಬಿಟ್ಟು ಮಾಡೋದು, ಆ, ಬೆಲ್ಲ, ಬೇಳೆ, ಏಲಕ್ಕಿ, ಆ, ಕಾಯಿ, ಆಮೇಲೆ ವಡೆ ಗಿಡೆ ಮಾಡಬೇಕು ಅಂದರೆ ಕಡಲೆಬೇಳೆ, ಎಣ್ಣೆ, ಆಮೇಲೆ ಇನ್ನೇನು ತರಕಾರಿ, ದಿನಸಿ ಸಾಮಾನು ಇವೇ ಎಲ್ಲ. ನಿಮ್ಗೆ ಗೊತ್ತಿಲ್ದಿರೋದು ಏನೈತೆ ಇವೇ ತಗೊಂಬನ್ರಿ. ಆ, ಬೇಳೆ ಎಷ್ಟು ಕೆ ಜಿ ತರಲಮ್ಮ? ಎಷ್ಟು ತರತ್ತೆ? ಎಷ್ಟು ಜನ? ನಾ ಐದು ಜನ ಇದ್ದೀವಿ, ಒಂದು ಅರ್ಧ ಕೆ ಜಿ ಹಾಕೋಣ ಬಿಡ್ರಿ ಸಾಕು. ಹಂಗೆ ಸ್ವಲ್ಪ ಮೈದಾ ತಗೊಂಬನ್ರಿ. ಅಜ್ಜಿ ಅಜ್ಜಿ, ನಂಗೇನು ಕೊಡಿಸ್ತೀಯ ಅಜ್ಜಿ ಸಂತೆನಾಗೆ? ಲೇ ಅಪ್ಪಯ್ಯ, ನೀನು ಬೇಡ ಸಂತೆಕ. ಇವಾಗ ಹಬ್ಬದ ಟೈಮು, ಸಂತೆ ಎಲ್ಲ ರಶ್ ಇರ್ತೈತೆ, ತಪ್ಪಿಸ್ಕೊಂಬಿಟ್ರೆ ಕಷ್ಟ. ಏ ಹೋಗಮ್ಮ, ಹ್ಞೂ ನಾನು ಬೇಡ ಅಂತೀಯಲ್ಲ ಸಂತೆಕ, ನಾನು ಹೋಗ್ಬೇಕು ಸಂತೆಕ. ಅಜ್ಜಿ ಅಜ್ಜಿ, ನಾನು ಕರ್ಕೊಂಡು ಹೋಗಜ್ಜಿ. ಹೇಳಿದ್ರೆ ಅರ್ಥ ಆಗಲ್ಲೇನೋ ಬೇಡ ಅಂತ? ಅಯ್ಯೋ ಬಿಡೆ ಅಮ್ಮಯ್ಯ, ಬೇಸಿಗೆ ರಜೆ ಅಲ್ಲ, ಬರ್ಲಿ ಅವನು ಇರ್ತಾನೆ, ನಾನೇ ಹುಷಾರಾಗಿ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಅಯ್ಯೋ ಅತ್ತೆ, ಅವನ ಬಗ್ಗೆ ಗೊತ್ತಿದ್ರು ಮಾತಾಡ್ತೀರಲ್ಲ. ಹಾಂ, ಮೊದಲೇ ತೀಟೆ ನನ್ನ ಮಗ. ಹಾಂ, ಅಲ್ಲೆಲ್ಲನ ತಪ್ಪಿಸ್ಕೊಂಡ್ರೆ ಏನು ಮಾಡೋದು ಹೇಳ್ರಿ? ಏ ಎಲ್ಲಿ ತಪ್ಪಿಸ್ಕೊಂತಾನೆ ಬಿಡೆ ಅಮ್ಮಯ್ಯ, ನಾನೇ ಇರ್ತೀನಲ್ಲ, ನಾನೇ ಕರ್ಕೊಂಡು ಹೋಗ್ಬಿಟ್ಟು ಬರ್ತೀನಿ. ಆಮೇಲೆ ಹೊಸ್ತೊಡ್ಕೇನ ಬೇಕಾ? ಹ್ಞೂ, ಹೊಸ್ತೊಡ್ಕು ಬೇಕಲ್ಲತ್ತೆ, ಇನ್ನು ಒಂದು ಕುರಿ ಮಾಡೋಕ್ಕೆಲ್ಲ ಬೇಕಲ್ಲ, ಮಟನ್ಕ ಚಿಕನ್ಕ ಎಲ್ಲ ಬೇಕಲ್ಲ. ನೀನು ಖಾರ ಪುಡಿ ಸಾಂಬಾರು ಪುಡಿ ಎಲ್ಲ ಮಾಡಿಸಿರೋದೈತೆ. ಚಕ್ಕೆ, ಲವಂಗ, ಗಸಗಸೆ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಕರ್ಬೇವಿನ ಸೊಪ್ಪು ಇವೇ ಬೇಕಾಗಿರೋದು. ಆಮೇಲೆ ಬಿರಿಯಾನಿ ಬೇರೆ ಮಾಡ್ಬೇಕಂತೆ, ಸೋನಾ ಮಸೂರಿ ಅಕ್ಕಿ ಖಾಲಿ ಆಗೈತೆ, ಅದೊಂದು ಸ್ವಲ್ಪ ತಗೊಂಬನ್ರಿ. ಹ್ಞೂ ಸರಿನೇ ಅಮ್ಮ, ಆಯಿತು ತಗೊಂಬರ್ತೀವಿ. ನೀನು ಒಳಕ್ಕೆ ಹೋಗಿನ್ನ. ಲೇ ಅಪ್ಪಯ್ಯ, ಎಲ್ಲೋದ್ನ ನಿಮ್ಮ ತಾತನು? ಏ ಅಜ್ಜೆ, ಆ ದೇವಜ್ಜ ಕರೀತು ಅಂತ ಹೋಗೈತೆ, ಬರ್ತೈತಿರೋ.
ಏನೇ ಅಮ್ಮ ರಾಣಿ, ಎಲ್ಲ ಆಯ್ತಾ ರೆಡಿ ಹೋಗಕ್ಕ?
ಓಹೋ, ಏನು ಮದುವೆ ಆದಾಗಿಂದ ನಾನು ರಾಣಿ ಥರ ನೋಡ್ಕೊಂಡವನೆ, ರಾಣಿ ಅಂತವನೆ ರಾಣಿ. <laughs> ತಾತ, ನೀನು ಏನು ಕೈ ಅಜ್ಜಿ ಜೊತೆ ಮಾತಾಡಕ್ ಹೋಗ್ತೀಯ? ಮೈ ಮೇಲೆ ಬರ್ತಾಳೆ ಮಾತಾಡ್ಸಿದ್ರೆ.
ಅದು ನಿಜವೇ ಅನ್ನೋ ಪುಟ್ಟ. ಸರಿ ನಡ್ರಿ ಹೋಗೋಣ. ಎತ್ತಿನ ಗಾಡಿಗೆ ಎತ್ತೆಲ್ಲ ಕಟ್ಟಿದ್ದೀನಿ, ನಡ್ರಿ ಹೋಗೋಣ.
ಏನೋ ಎತ್ತಿನ ಗಾಡಿನ? ಅಯ್ಯೋ ಹೋಗಯ್ಯೋ, ಎಲ್ಲ ಸೊಂಟ ಎಲ್ಲ ನೋವು ಬರ್ತದೆ ಅದ್ರ ಮೇಲೆ ಕುತ್ಕೊಂಡ್ರೆ.
ಓಹೋ, ಇವ್ರ ಅಪ್ಪನೇನು ಬೆಂಚ್ ಕಾರ್ ಕೊಡ್ಸಿದ್ನೋ, ಬೆಂಚ್ ಕಾರಲ್ಲೇ ಹೋಗಿ ರೂಢಿ.
ನಮ್ಮ ಅಪ್ಪನೇ ನೀನೇ ತಗೊಂಡಿಲ್ಲ ಇಷ್ಟು ವರ್ಷ ಆದ್ರೂ ಕಾರ್ನ.
ನಡಿ ಬಸ್ಸಾಗ ಹೋಗೋಣ.
ಲೇ, ಸಾಮಾನೆಲ್ಲ ಜಾಸ್ತಿ ಇರ್ತೈತೆ, ಬಸ್ಸಲ್ಲೆಲ್ಲ ಎತ್ಕೊಂಬರಕ್ಕಾಗಲ್ಲ. ನಡ್ರಿ, ಗಾಡಿ ಕಟ್ಟಿದ್ದೀನಿ, ಹೋಗೋಣ.
ಅಜಯ್ ಅಜಯ್ ಎತ್ತಿನ ಗಾಡೀಲಿ ಹೋಗೋಣ ಅಜಯ್. ನಾವು ನಾನು ಸುಮಾರು ದಿನ ಆಯ್ತು ಹೋಗಿ ಅದು ಎತ್ತಿನ ಗಾಡೀಲಿ. ಹ್ಞೂ ನಡಿಯಪ್ಪಯ್ಯ, ಇನ್ನೇನು ಮಾಡೋದು, ಹೋಗೋಣ.
ಅರ್ರೆ ಅರ್ರೆ ಟ್ರ.
ಹೈ ಹೈ ಲೇ ಮಂಜ, ನೀನು ಕೂಗ್ಬೇಡ, ಸುಮ್ಮನೆ ಇರೋ, ಬೆದರ್ತೈತೆ ಎತ್ತುಗಳು. ಏ ಅಜ್ಜಿ ಸುಮ್ಮನೆ ಇರು, ಒಂಥರ ಚೆನ್ನಾಗೈತೆ ಗಾಡಿ ಮೇಲೆ ಕುತ್ಕೊಳೋದು.
ಏನೇ ತಕೊಂಬೇಕು ರಾಣಿ, ಏನೇನು ಬೇಕು ಇವಾಗ ಮನ್ಯಾಗ?
ಹ್ಞೂ ಇನ್ನೇನಯ್ಯ ಬೇಕು, ಅದೇ ಎಂಥದ್ದು ಬೇಳೆ ಬೆಲ್ಲ, ಆಮೇಲೆ ಹೊಸ್ತೊಡ್ಕ ಐಟಮು ಅವು ಇವು ನಡಿ ತಕಂತೀನಿ ಸಂತೆನಾಗ ನನ್ನೇ.
ಏನಿವತ್ತು ನನ್ನ ಜೋಬಿಂದ ಒಂದು ಹತ್ತು ಸಾವಿರ ರೂಪಾಯಿ ಎಗ್ರೋಗಂಗೈತೆ.
ಎಗ್ರೋದ್ರೆ ಹೋಗ್ತದ ಬಿಡು. ಹ್ಞೂ ಹಬ್ಬಕ್ಕಿಲ್ದಿದ್ದೇನು ನಿಂಕ. ಮೊದಲು ದಿನಸಿ ಸಾಮಾನು ತಗೊಳಣ, ದಿನಸಿ ಅಂಗಡಿ ಹತ್ರ ನಡಿ.
ಓ ಏನು ರಂಗಜ್ಜ, ಅಂಗಡಿ ಕಡೆ ಅಪರೂಪ ಆಗೋಗ್ಬಿಟ್ರಿ. ಏನು ಮಾಡೋದು ಸೇಟು, ಹ್ಞೂ ಬರಗಾಲ ಬಂದ್ಬಿಟ್ಟೈತೆ, ಯಾವಾಗೂ ಬರೋಕ್ಕಾತೈತಾ? ಏನೋ ದೊಡ್ಡ ದೊಡ್ಡ ಹಬ್ಬ ಇದ್ದಾಗ ಬರೋದು, ಇಲ್ಲಾಂದರೆ ಅಲ್ಲೇ ಎಲ್ಲನ ತಕೊಳೋದು. ನೀವೇ ಹಿಂಗೆ ಅಂದ್ಬಿಟ್ರೆ ಹೆಂಗೆ? ಅಯ್ಯೋ ಬಿಡಪ್ಪ, ಏನಣ್ಣ ಮನೆಗೆ ಹಬ್ಬಕ್ಕೆ ಸಾಮಾನು ಬೇಕಂತೆ ಕಟ್ಟು. ಏನು ಲಕ್ಷ್ಮಮ್ಮನವ್ರೇ, ಏನೇನು ಬೇಕು ಹಬ್ಬಕ್ಕೆ ಸಾಮಾನು?
ಏನು ಕಟ್ತೀಯ ಸೇಟು? ಇನ್ನೇನು ನಿಂಗೆ ಕೇಳೋದೇನೈತೆ, ಒಬ್ಬಟ್ಟಕ ಆಮೇಲೆ ವಡೆಕ ಆಮೇಲೆ ಪಾಯಸಕ್ಕ ಆಗಷ್ಟು ಏನೇನು ಬೇಕೋ ಎಲ್ಲ ಅರ್ಧ ಅರ್ಧ ಕೆ ಜಿ ಕಟ್ಟು. ಸೇಟು ನಂಗೂ ಒಂದು ಚಾಕ್ಲೇಟ್ ಹಂಗೆ.
ಚಾಕ್ಲೇಟ್ ಬೇಕಾ ಮರಿ ನಿಂಕ? ಯಾವ ಚಾಕ್ಲೇಟ್ ಕೊಡ್ಲು?
ಅಯ್ಯ ನೀನೇನು ಹುಡುಗನಂಗೆ ಆಡ್ತೀಯಲ್ಲ, ಚಾಕ್ಲೇಟು ಬೇಡ ಏನು ಬೇಡ, ಮನೆ ದಿನಸಿ ಸಾಮಾನು ಕಟ್ಟು. ಇವಾಗಲೇ ಅಲ್ಲುಗಳೆಲ್ಲ ಹಾಳಾಗ್ ಕೂತಾವೆ. ಅಜಯ್ ಕೊಡ್ಸ ಜೈ. ಏಯ್ ಬಾಯಿ ಮುಚ್ಕೊಂಡು ನಿಂತ್ಕೊಂಡ್ರೆ ಸರಿ, ಇಲ್ಲಾಂದ್ರೆ ಒದ್ ಹೊರಗಡೆ ಹಾಕ್ತೀನಿ ಇವಾಗ. ಅಜ್ಜಿ ಯಾವಾಗೂ ಹಿಂಗೆ ಮಾಡ್ತೈತಪ್ಪ. ಹ್ಞೂ ಅಜ್ಜಿ ಜೊತೆ ಬರ್ಲೇಬಾರ್ದು, ತಾತನ ಜೊತೆ ಬಂದಿದ್ರೆ ತಾತನ ಕೇಳಿದ್ ಕೊಡ್ಸೋನು. ಕೊಟ್ಟು ಸೇಟು ನೀನು ದಿನಸಿನ ತಗ, ಈ ಬ್ಯಾಗು ಈ ಬ್ಯಾಗ್ಗೆಲ್ಲ ಹಾಕೊಟ್ಬಿಡು.
ಏನಮ್ಮ ಇಷ್ಟು ಒಂದು ಚಿಕ್ಕ ಬ್ಯಾಗ್ ತಗೊಂಬಂದಿದ್ರ? ಇರಿ, ನನ್ನ ಹತ್ರನೇ ಐತೆ ಬ್ಯಾಗು, ಅದರಲ್ಲೇ ಹಾಕ್ಕೊಡ್ತೀನಿ.
ಹಾಂ ಕೊಡು ಅದರಲ್ಲೇ. ಮಾತ್ರ ಇವಾಗ ಹೇಳಿದ್ದೀನಿ, ಅದಕ್ಕೆ ಮಾತ್ರ ಕಾಸು ಕೊಡಲ್ಲ.
ಅಯ್ಯೋ ಏನು ಕಾಸು ಕೊಡಬೇಡ್ರಿ, ತಗೊಂಡು ಹೋಗ್ರಮ್ಮ. ತಗೊಳ್ರಿ, ಎಲ್ಲ ಹಾಕಿದ್ದೀನಿ ನೋಡ್ರಿ, ತಗೊಂಡೋಗ್ರಿ. ಹ್ಞೂ ಎಷ್ಟಾಯ್ತಪ್ಪ ಸೇಟು ಬಿಲ್ಲು? ಮೂರುವರೆ ಸಾವಿರ ಆಯಿತು ರಂಗಜ್ಜ. ಹ್ಞೂ ಮೂರುವರೆ ಸಾವಿರ ಆಯಿತಾ? ಹ್ಞೂ ತಗೊಳಪ್ಪ. ಅವಾಗ ಅವಾಗ ಬರ್ತಾಯಿರ್ರಿ ರಂಗಜ್ಜ, ನಮ್ಮ ಅಂಗಡಿಕ ಮರ್ತೋಗ್ಬಿಡ್ಬೇಡ್ರಿ ನಮ್ಮನ್ನ.
ಸೇಟು ಇವಾಗಲೇ ಹೇಳಿದ್ದೀನಿ, ಬೇಳೆ ಕಾಳುಗಳಲ್ಲೇನ ಹುಳ ಇದ್ರೆ ತಗೊಂಬಂದು ನಿಂಗೆ ವಾಪಸ್ ಕೊಡೋದು.
ಏ ನಮ್ಮ ಹತ್ರ ಎಲ್ಲ ಒರ್ಜಿನಲ್ ಅಮ್ಮ, ನಾವೆಲ್ಲ ಡೂಪ್ಲಿಕೇಟ್ ಇಡಲ್ಲ.
ಸರಿ ಸರಿ ನೋಡ್ತೀವಿ ಬಿಡು, ಒರಿಜಿನಲ ಡೂಪ್ಲಿಕೇಟ್ ಅಂತ ಗೊತ್ತದೈತಲ್ಲ.
ಹ್ಞೂ ನೋಡ್ರಿ ನೋಡ್ರಿ. ಹ್ಞೂ ಮುಂದೆಲ್ಲಿಗೆ ಅಮ್ಮಯ್ಯ?
ಮುಂದೆ ಇನ್ನೆಲ್ಲಿಗೆ ಸಂತೆಗೆ ನಡಿ.
ಸರಿ ಸೇಟು, ಬರೋಣ. ಆಯಿತು, ಹೋಗ್ಬಿಟ್ಟು ಬನ್ನಿರಿ.
ಇನ್ನೇನು ಸೊಪ್ಪು ಗಿಪ್ಪೆಲ್ಲ ಇಲ್ಲೇ ತಕೊಂಬಿಟ್ಟಿದೀವಲ್ಲ, ಇನ್ನೊಂದು ಸ್ವಲ್ಪ ತರಕಾರಿ ತಕೊಂಡು ಹೋಗೋದೆ. ಹ್ಞೂ ತೆಂಗಿನಕಾಯಿನೂ ಇಲ್ಲೇ ಐತೆ. ಎಲ್ಲಿ ಅಂಗಡಿ ಅವನು ಯಾರೋ ಕಾಣ್ತಾನೆ ಇಲ್ಲ.
ನಾನೇ ಅಂಗಡಿಯವನು, ಏನು ಬೇಕಮ್ಮ?
ಓ ನೀನೇನಾ, ಎಲ್ಕೋಗ್ಬಿಟ್ಟಿದ್ದೆ ಇಷ್ಟೊತ್ತು?
ಏ ಇಲ್ಲೇ ಎಲ್ಲ ಟೀ ಕುಡಿಯೋಕೆ ಹೋಗಿದ್ನಮ್ಮ, ಏನು ಕೊಡಲಿ?
ತೆಂಗಿನಕಾಯಿ ಹೆಂಗೆ?
ತೆಂಗಿನಕಾಯಿ ನೂರು ರೂಪಾಯಿಗೆ ಐದಮ್ಮ.
ಓ ಯಾಕಪ್ಪ ಅಷ್ಟೊಂದು ರೇಟು?
ತೆಂಗಿನಕಾಯಿ ನೋಡಮ್ಮ ಮೊದಲು.
ಹ್ಞೂ, ಕೊಡು ಒಂದು ನೂರು ರೂಪಾಯಿಕ ಒಂದು ಎಕ್ಸ್ಟ್ರಾ ಕೊಡು. ಹಂಗೆ ಒಂದು ಬುಟ್ಟಿ ನಿಂಬೆಹಣ್ಣು ಕೊಡು.
ಹ್ಞೂ, ಆಮೇಲೆ ಇನ್ನೇನು ಬೇಕಮ್ಮ?
ಇನ್ನೇನು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕು ಒಂದು ಸ್ವಲ್ಪ. ಕೊತ್ತಂಬರಿ ಸೊಪ್ಪು ನಾಟಿದಿದ್ರೆ ಹಾಕು, ಶುಂಠಿನೂ ಅಷ್ಟೇ. ಇಂದ ಎಲ್ಲ ಈ ಬ್ಯಾಗಲ್ಲಿ ಹಾಕು.
ಹ್ಞೂ, ಆಮೇಲೆ ಇನ್ನೇನೇನಮ್ಮ?
ಹ್ಞೂ, ಇನ್ನೇನು ಎಲ್ಲ ಆಯಿತು, ಅಷ್ಟೇ ಅಷ್ಟೇ ಹಾಕು ಸಾಕು.
ತಗೊಳಮ್ಮ, ಎಲ್ಲ ಈ ಬ್ಯಾಗಲ್ಲಿ ಐತೆ. ಎಷ್ಟಾಯ್ತಪ್ಪ ನಮ್ಮದು? ಮುನ್ನೂರೈವತ್ತು ರೂಪಾಯಿ ಆಯ್ತಣ್ಣ. ಹ್ಞೂ, ತಗೋ ಕಾಸು, ಮುನ್ನೂರೈವತ್ತೈತೆ. ಹ್ಞೂ ಸರಿ ಅಮ್ಮಯ್ಯ, ನಡಿ ಹೋಗ ಹೋಗೋಣ ಇನ್ನು. ಹಂಗೆ ಹುಡ್ಗನ್ಗೇನು ಕೊಡಿಸಿಲ್ಲ, ಒಂದು ಚಾಕ್ಲೇಟ್ ಏನೋ ಕೊಡ್ಸ್ಕೊಂಡು ಹೋಗೋಣ ಕರ್ಕೊಂಡು.
ಹ್ಞೂ ಅಷ್ಟೇ, ನಾನು ಇನ್ನೆಲ್ಲ ತಗೊಂಡಿದ್ದಾಯ್ತು, ಹೋಗೋದೇ ಇನ್ನು.
ಹ್ಞೂ ನಡಿ ಬಿರ್ಬಿರ್, ನಾನು ಅಂಕು ಕೆಲಸ ಐತೆ ಬೇಗ.
ನೀನು ಹೋಗಯ್ಯ, ಗಾಡಿ ಕಟ್ಟೋಗಯ್ಯ, ಬರ್ತೀವಿ. ಅಜ್ಜಿ ಅಜ್ಜಿ ನಾನು ಓದ್ತೀನಿ ತಾತನ ಜೊತೆ. ಹ್ಮ್, ಹೋಗ್ರಪ್ಪ. ನಮ್ಮ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಬಗ್ಗೆ ಏನನ್ಸಂತ ಕಮೆಂಟಲ್ಲಿ ತಿಳಿಸಿ. ನಾವು ಏನೋ ಒಂದು ಎಫರ್ಟ್ಸ್ ಹಾಕಿ ವಿಡಿಯೋಸ್ ಮಾಡ್ತೀವಿ, ಪ್ಲೀಸ್ ನಮಗೆ ಸಪೋರ್ಟ್ ಮಾಡಿ. ಹಾಗೆ ಈ ರೀತಿ ವಿಡಿಯೋ ಮಾಡೋಕ್ಕೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ನಲ್ಲಿ ತಿಳಿಸಿ, ಹೇಳ್ಕೊಡ್ತೀನಿ.